ಹಾಯ್ ಗಾಯ್ಸ್, ಇವತ್ತು ನಾವು ಉತ್ತರ ಕರ್ನಾಟಕದ ಸ್ಪೆಷಲ್ ಬೆಳ್ಳುಳ್ಳಿ ಚಟ್ನಿ ಪುಡಿ ಹೇಗೆ ಮಾಡೋದಂತ ತೋರಿಸ್ತಿದ್ದೀವಿ. ಸೊ ಹೇಗೆ ಮಾಡೋದು, ಏನು ಸಾಮಗ್ರಿಗಳು ಬೇಕು ತೋರಿಸ್ತಿದ್ದೀವಿ, ಬನ್ನಿ ನೋಡೋಣ.
ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಹವೀಜು, ಚಕ್ಕೆ, ಮೆಣಸು, ಶಾಯಿ ಜೀರಿಗೆ, ಒಣ ಕೊಬ್ಬರಿ, ಪತ್ರೆ, ಜೀರಿಗೆ, ಹೂ, ಲವಂಗ, ಏಲಕ್ಕಿ, ಚಕ್ರ ಮಗ್ಗಿ,
ಹ್ಞೂ
ಎಳ್ಳು, ಒಂದು ಹಿಡಿ ಕೊತ್ತಂಬರಿ, ಬೆಳ್ಳುಳ್ಳಿ, ಕರಿಬೇವು, ಉಳ್ಳಾಗಡ್ಡಿ, ಅಲ್ಲ, ಖಾರ ಪುಡಿ.
ಒಂದು ಪಾತ್ರೆಯಲ್ಲಿ ಇವೆಲ್ಲನ್ನು ಸಾಮಗ್ರಿಗಳನ್ನು ಹುರಿದುಕೊಳ್ಳಬೇಕು. ಈ ರೀತಿ ಹುರ್ಕೋಬೇಕು.
ಇದು ನಮ್ಮ ಉತ್ತರ ಕರ್ನಾಟಕದ ಬೆಳ್ಳುಳ್ಳಿ ಚಟ್ನಿ ಸ್ಪೆಷಲ್.
ಉಳಿದ ಸಾಮಗ್ರಿಗಳನ್ನು ಹುರ್ಕೋಬೇಕು. ನಾವೀಗ ಇಲ್ಲಿ ಈಗ ಹುರ್ಕೋತಾ ಇದ್ದೀವಿ.
ಇದೆಲ್ಲವೂ ಕೂಡ ಡ್ರೈ ರೋಸ್ಟೇ ಮಾಡಬೇಕು.
ಎಲ್ಲ ಹಿಂಗೆ ಒಣ.
ಹಾಂ,
ಪಾತ್ರೆ ಒಳಗೆ ಎಣ್ಣೆಯನ್ನು ಹಾಕೋಬೇಕು. ಈಗ ಕರಿಬೇವು, ಉಳ್ಳಾಗಡ್ಡಿ, ಅಲ್ಲ ಅನ್ನ ಹಾಕಬೇಕು. ಇದನ್ನ ಫ್ರೈ ಮಾಡ್ಬೇಕು ನಾವು.
ಕರಿಬೇವನ್ನು ರೋಸ್ಟ್ ಆಗೋ ತನಕ ಫ್ರೈ ಮಾಡಬೇಕು.
ಮತ್ತು ಎಣ್ಣೆ ಹಾಕ್ಕೊಂಡು ಉಳ್ಳಾಗಡ್ಡಿನ ಹಾಕಬೇಕು, ಅಲ್ಲನೂ ಹಾಕ್ಬೇಕು, ಎಲ್ಲನೂ ಹಾಕ್ಬೇಕು. ಎಲ್ಲ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡಬೇಕು. ಎಲ್ಲ ಹುರಿದಿರೋದನ್ನ ಮಿಕ್ಸರ್ ಜಾರಲ್ಲಿ ಹಾಕಬೇಕು. ಇದನ್ನೆಲ್ಲ ಗ್ರೈಂಡ್ ಮಾಡಬೇಕು. ಮಿಕ್ಸರ್ ಜಾರಿಗೆ ಹಾಕಿದ್ವಲ್ಲ, ಈ ರೀತಿ ಪುಡಿ ಬರಬೇಕು. ಈ ರೀತಿ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡಬೇಕು. ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದನ್ನ ಮಿಕ್ಸರ್ ಜಾರಿಗೆ ಹಾಕೊಂಡು ಗ್ರೈಂಡ್ ಮಾಡಬೇಕು.
ಹ್ಞೂ
ಬೆಳ್ಳುಳ್ಳಿಯನ್ನು ಹಾಕ್ಬೇಕು ಮಿಕ್ಸರ್ ಜಾರಿಗೆ, ಮತ್ತು ಗ್ರೈಂಡ್ ಮಾಡಬೇಕು. ಹುಣಸೆಹಣ್ಣನ್ನು ಫ್ರೈ ಮಾಡಿ ಇಲ್ಲಿ ಮಿಕ್ಸರ್ ಜಾರಿಗೆ ಹಾಕೊಂಡು ಗ್ರೈಂಡ್ ಮಾಡಬೇಕು. ಕೊತ್ತಂಬರಿಯನ್ನು ಡ್ರೈ ರೋಸ್ಟ್ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಡ್ರೈ ರೋಸ್ಟ್ ಮಾಡಿದ್ವಲ್ಲ, ಕೊತ್ತಂಬರಿಯನ್ನು ಮಿಕ್ಸರ್ ಜಾರಿಗೆ ಹಾಕಬೇಕು, ಗ್ರೈಂಡ್ ಮಾಡಬೇಕು. ಉಳ್ಳಾಗಡ್ಡಿ ಇದು ಬೆಳ್ಳುಳ್ಳಿ ಫ್ರೈ ಮಾಡಿದ್ದು ಈ ಪುಡಿ ಮಿಕ್ಸ್ ಮಾಡಬೇಕು.
ಹಂಗೆಲ್ಲ ಇದಕ್ಕೆ ಖಾರ ಪುಡಿಯನ್ನು ಮಿಕ್ಸ್ ಮಾಡಬೇಕು.
ಇದನ್ನೆಲ್ಲವನ್ನು ಗ್ರೈಂಡ್ ಮಾಡಬೇಕು.
ನಮ್ಮಮ್ಮ ಮಾಡಿದ ಬೆಳ್ಳುಳ್ಳಿ ಚಟ್ನಿ ಈಗ ರೆಡಿ ಆಗಿದೆ. ಇದನ್ನು ಪಲ್ಯಗಳಿಗೆ, ಸಾರಿಗೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿರಿ.
Please like and share and subscribe to my channel. Thank you so much. Support us.